ಬೇಕಿತ್ತು. ಅವನಿಗೆ ಓಡಲಿಕ್ಕೆ ಅವಕಾಶ ಮಾಡಿ ಓಡಿ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ನಿಮ್ಮ ಅಧಿಕಾರಿಗಳ ದೊಡ್ಡ ತಪ್ಪು. ಇಲ್ಲಿ ಪೊಲೀಸ್ ಅಧಿಕಾರಿಗಳಾಗಲಿ, ಫುಡ್ ಅಧಿಕಾರಿಗಳಾಗಲಿ, ಆರೋಗ್ಯ ಅಧಿಕಾರಿಗಳಾಗಲಿ, ಎಲ್ಲರೂ ನಾಲಾಯಕ್ ನನ್ನ ಮಕ್ಕಳು. ಇಂಥ ಭಂಡ ಕೆಲಸ ಅಕ್ರಮಗಳೇನು ಆಗ್ತಾಯಿದೆ, ಇಂಥ ಅಕ್ರಮಗಳನ್ನ ನಾ ನೋಡೀನಿ. ಆಮೇಲೆ ಇವು ಎಲ್ಲ ಎಲ್ಲ ರೀತಿಯಿಂದ ಕಲ್ಲು ಉಸುಗು ಪ್ರತಿಯೊಂದು ಅಕ್ರಮಗಳು ಯಾವುದೇ ಆಗಲಿ, ಇವತ್ತು ಮಕ್ಕಳಿಗೆ ತಿನ್ನುವ ಮಿಠಾಯಿ ಕುರ್ಕುರೆಗಳು ಅಂತ ಅದನ್ನು ಮಾನ್ವಿಯಲ್ಲಿ ತಯಾರಾಗ್ತಾಯಿವೆ. ಡೂಪ್ಲಿಕೇಟ್ ಡೂಪ್ಲಿಕೇಟ್ ಲಿಕ್ಕರ್ ತಯಾರಾಗ್ತಾಯಿದೆ, ಡೂಪ್ಲಿಕೇಟ್ ನಿಮ್ಮದು ಸೋಡಾಗಳು ತಯಾರಾಗ್ತವೆ, ಆಮೇಲೆ ಅದು ತಂಪು ಪಾನೀಯಗಳು ತಯಾರಾಗ್ತವೆ. ಇದೆಲ್ಲ ಗೊತ್ತಿದ್ದು ಎಲ್ಲರೂ ಮಾಮೂಲು ತಿಂತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಮಾಮೂಲು ತಿಂತಿದ್ದೆ, ರಾಜಕಾರಣಿಗಳು ತಿಂತಾ ಇದ್ದಾರೆ. ಇವರೆಲ್ಲ ಒಂದು ಒಂದೇ ಪಕ್ಷಕ್ಕೆ ಬೆಂಬಲಿಗರು ಎಲ್ಲರೂ. ನಾ ಮತ್ತೆ ನಾ ಹೇಳಿದರೆ ಇದು ರಾಜಕೀಯ ಅಂತರ, ಯಾಕಂದರೆ ಈ ಅಕ್ರಮ ಮಾಡೋರು ಎಲ್ಲರೂ ಕಾಂಗ್ರೆಸ್ ಬೆಂಬಲಿತರು. ಮುಲಾಜಿಲ್ದಂಗೆ ನಾ ಹೇಳ್ತಾ ಇದ್ದೀನಿ, ಅಕ್ರಮ ಮಾನ್ವಿ ಕ್ಷೇತ್ರದಲ್ಲಿ ಏನು ಅಕ್ರಮ ಮಾಡ್ತಾ ಇದ್ದಾರೆ ಇವರೆಲ್ಲರೂ ಬಹುತೇಕ ಕಾಂಗ್ರೆಸ್ ಬೆಂಬಲಿಗರು. ನಾಳೆ ಇವರು ಅವ್ರು ಅವ್ರು ಯಾಕಷ್ಟು ಧೈರ್ಯವಾಗಿ ಮಾಡ್ತಾ ಇದ್ದಾರೆ ಅಂದರೆ ಇವರು ಬಚಾವ್ ಮಾಡ್ತಾರೆ. ಕಾಂಗ್ರೆಸ್ಸಿನ ಮುಖಂಡರು ಬಚಾವ್ ಮಾಡೋ ಸಲುವಾಗಿ ಇಂಥೆಲ್ಲ ಅಕ್ರಮಗಳು ನಡೆದಿವೆ. ದಯವಿಟ್ಟು ನಾ ಹೇಳ್ತೀನಿ, ಇದು ಆದಷ್ಟು ಬೇಗ ಮೊನ್ನೆ ವಿಷಪೂರಿತ ಮಸಾಲ ಏನು ತಯಾರು ಮಾಡಿದರೆ ನೀವು ಅಂಥದ್ದು ಬಹಳ ಅಂಗಡಿಗಳಿವೆ, ಭಾಳ ದಾಸ್ತಾನುಗಳಿವೆ, ಅಂಥವಕ್ಕೆಲ್ಲ ನೀವು ತನಿಖೆ ಮಾಡಬೇಕು. ಈ ವಾರ.